ಶ್ರೀ ಗುರು ರಾಘವೇಂದ್ರ ನಮಃ ಸ್ನೇಹಿತರೆ ಇವತ್ತಿನ ಒಂದು ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ಒಂದು ಚರಿತ್ರೆಯನ್ನು ಒಂದು ಕಿರಿದಾಗಿ ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡ್ತಾನೆ ಸಾಕಷ್ಟು ಜನ ರಾಘವೇಂದ್ರ ಸ್ವಾಮಿಗಳ ಚರಿತ್ರೆ ಗೊತ್ತು ಅಂತ ಹೇಳಿಬಿಟ್ಟು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ ರಾಯರ ಚರಿತ್ರೆಯನ್ನು ಮತ್ತೊಮ್ಮೆ ಕೇಳಿ ಮಗದೊಮ್ಮೆ ಕೇಳಿ ಖಂಡಿತ ನಿಮ್ಮ ಕಷ್ಟಗಳಿಗೆ ಪರಿಹಾರ ಅನ್ನೋದು ದೊರಕಲಿ ರಾಯರ ಅನುಗ್ರಹ ಸಿಗಲಿ ಅಂತ ಹೇಳಿಬಿಟ್ಟು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಹಿಂದೂ ಧರ್ಮದ ಬ್ರಾಹ್ಮಣ ಮಾಧ್ವ ಸನ್ಯಾಸಿಗಳಲ್ಲಿ ಅತ್ಯಂತ ಪ್ರಮುಖರು ಅವರು ಮಧ್ವಾಚಾರ್ಯರ ಮಧ್ವ ಮತದ ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಶ್ರೀ ಪ್ರಹ್ಲಾದ ರಾಯರ ಒಂದು ಮೂರನೇ ಅವತಾರವೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಎರಡನೇ ಅವತಾರ ಶ್ರೀ ವ್ಯಾಸರಾಯರು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಭಕ್ತರು ರಾಯರು ಗುರ್ರಾಯರು ಗುರುರಾಜರು ಹೀಗೆ ಇಷ್ಟ ಬಂದಂತೆಲ್ಲ ಅವರನ್ನು ಪ್ರೀತಿಯಿಂದ ಕರೆಯುತ್ತಾರೆ ಇವರ ಮೂಲ ಬೃಂದಾವನ ಈಗಿನ ಆಂಧ್ರ ಪ್ರದೇಶದ ತುಂಗಭದ್ರಾ ನದಿ ತಟದಲ್ಲಿ ಮಂತ್ರಾಲಯದಲ್ಲಿದೆ ಈ ಹಿಂದೆ ಈ ಒಂದು ಪ್ರದೇಶ ನಮ್ಮ ಕರ್ನಾಟಕಕ್ಕೆ ಸೇರಿದ್ದಾಯಿತು ಆದರೆ ಭಾಷಾವಾರು ಪ್ರಾಂತ್ಯ ಹಂಚಿಕೆಯ ಸಮಯದಲ್ಲಿ ನಮ್ಮ ಒಂದು ಏನಿದೆ ಮಂತ್ರಾಲಯ ಮಠ ಆಂಧ್ರ ಪ್ರದೇಶಕ್ಕೆ ಸೇರಿಕೊಳ್ತು ಅಂತ ಹೇಳಲಿಕ್ಕೆ ಹೇಳ್ತಾರೆ ಇನ್ನು ಕರ್ನಾಟಕದ ರಾಯಚೂರಿನಿಂದ ಸುಮಾರು ಒಂದು ನಲವತ್ತು ನಿಮಿಷ ಪ್ರಯಾಣವನ್ನು ನೀವು ಮಾಡ್ಬೋದು ಇಲ್ಲಿ ಪ್ರತಿನಿತ್ಯವೂ ಕೂಡ ಸಾವಿರಾರು ಜನ ಭೇಟಿ ಕೊಡ್ತಾರೆ ಪ್ರತಿ ವರ್ಷ ಶ್ರಾವಣ ಕೃಷ್ಣ ಪಕ್ಷ ಪಾಡ್ಯದಿಂದ ಶ್ರಾವಣ ಕೃ ಕೃಷ್ಣ ಪಕ್ಷ ತದಿಗೆಯವರೆಗೂ ಭವ್ಯವಾದ ಒಂದು ಆರಾಧನೆ ಇಲ್ಲಿ ನಡೆಯುತ್ತೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಪೂರ್ವಾಶ್ರಮದ ಹೆಸರು ವೆಂಕಟನಾಥ ಇವರ ತಂದೆಯ ಹೆಸರು ತಿಮ್ಮಣ್ಣ ಭಟ್ಟ ತಾಯಿಯ ಹೆಸರು ಗೋಪಿಕಾಂಬ ತಿಮ್ಮಣ್ಣ ಭಟ್ಟರ ತಾತನ ಹೆಸರು ಕೃಷ್ಣಭಟ್ಟ ಕೃಷ್ಣ ಭಟ್ಟರು ವೀಣೆಯಲ್ಲಿ ಪಂಡಿತರು ವಿಜಯನಗರದ ರಾಜನಾದ ಶ್ರೀಕೃಷ್ಣ ದೇವರಾಯನಿಗೆ ವೀಣೆ ಕಲಿಸಿದ ಗುರುಗಳು ಇವರೇ ತಿಮ್ಮಣ್ಣ ಭಟ್ಟರಿಗೆ ವೆಂಕಟನಾಥನನ್ನು ಬಿಟ್ಟು ಇನ್ನೂ ಇಬ್ಬರು ಮಕ್ಕಳಿರ್ತಾರೆ ಗುರುರಾಜ ಮತ್ತು ವೆಂಕಟಾಂಬ ಅವರ ಹೆಸರು ವೆಂಕಟನಾಥನು ಸಾವಿರದ ಐನೂರ ತೊಂಬತ್ತೈದರಲ್ಲಿ ಈಗಿನ ತಮಿಳುನಾಡಿನ ಭುವನಗಿರಿಯಲ್ಲಿ ಎಂಬುದು ಇಲ್ಲಿ ರಾಯರ ಆಗುತ್ತೆ ಇನ್ನು ವೆಂಕಟನಾಥನು ಬಾಲ್ಯದಲ್ಲಿ ತುಂಬ ಬುದ್ಧಿವಂತ ಒಂದು ಬಾಲಕನಾಗಿರ್ತಾರೆ ಇವರ ತಂದೆ ಚಿಕ್ಕ ವಯಸ್ಸಿನಲ್ಲೇ ವಿಧಿವರ್ಷರಾಗಿರೋದ್ರಿಂದ ಸಂಸಾರದ ಜವಾಬ್ದಾರಿ ಎಲ್ಲ ಅಣ್ಣ ಗುರುರಾಜನ ಮೇಲೆ ಇರುತ್ತೆ ಇವರ ಪ್ರಾರಂಭಿಕ ವಿದ್ಯಾಭ್ಯಾಸ ಇವರ ಸೋದರ ಮಾವನಾದ ಮಧುರೈನ ಲಕ್ಷ್ಮೀ ನರಸಿಂಹಾಚಾರ್ಯರ ಜೊತೆ ಅಲ್ಲಿ ಆಗುತ್ತೆ ಮಧುರೈನಿಂದ ಹಿಂತಿರುಗಿ ಬಂದ ಮೇಲೆ ಇವರ ವಿವಾಹವು ಸರಸ್ವತಿ ಎಂಬ ಒಂದು ಕನ್ಯೆಯ ಜೊತೆಗೆ ಕೂಡ ಆಗುತ್ತೆ ನಂತರ ಇವರು ಕುಂಭಕೋಣಕ್ಕೆ ಬಂದು ಶ್ರೀ ಸುಧೀಂದ್ರ ತೀರ್ಥರಲ್ಲಿ ದ್ವೈತ ವೇದಾಂತ ವ್ಯಾಸಾಂಗವನ್ನು ಮಾಡತೊಡಗ್ತಾರೆ ಅಲ್ಲಿಯ ಮಕ್ಕಳಿಗೆ ಸಂಸ್ಕೃತ ಮತ್ತು ವೇದ ಪಾಠಗಳನ್ನು ಕೂಡ ಗುರುರಾಯರು ರಾಯರು ಕಲಿಸ್ತಾ ಇರ್ತಾರೆ ಯಾರಿಂದಲೂ ಫಲಾಪೇಕ್ಷೆ ಇಲ್ಲದೆ ಎಲ್ಲರಿಗೂ ಕೂಡ ವಿದ್ಯಾದಾನವನ್ನು ರಾಯರು ಮಾಡ್ತಿರ್ತಾರೆ ಅವರ ಆರ್ಥಿಕ ಸ್ಥಿತಿ ಅಷ್ಟು ಚೆನ್ನಾಗಿರೋದಿಲ್ಲ ಎಷ್ಟು ಸಲ ತಮ್ಮ ಹೆಂಡತಿ ಮಕ್ಕಳೊಂದಿಗೆ ಉಪವಾಸ ಮಲಗಿದವರ ರಾಯರು ನಿಜವಾಗಲೂ ಅದು ಪರಿಸ್ಥಿತಿ ಹೇಳೋಕ್ಕಾಗಲ್ಲ ಆದರೂ ಸಹ ಅವರು ದೇವರಲ್ಲಿ ಕೂಡ ಆಗ ನಂಬಿಕೆಯನ್ನು ಕಳೆದುಕೊಳ್ತಾ ಇರಲಿಲ್ಲ ದೇವರ ಒಂದು ನಾಮಸ್ಮರಣೆಯನ್ನು ಕೂಡ ಅವರು ಬಿಡ್ತಾ ಇರಲಿಲ್ಲ ಹೀಗೆ ವೆಂಕಟನಾಥರಿಗೆ ಪತ್ನಿ ಮತ್ತು ಮಗನ ಸಮೇತ ಒಂದು ಸಮಾರಂಭದಲ್ಲಿ ಪಾಲ್ಗೊಳ್ಳಲು ಒಮ್ಮೆ ಒಂದು ಆಹ್ವಾನ ಸಿಗುತ್ತೆ ಆದರೆ ಆಹ್ವಾನವಿತ್ತವರು ಇವರಿಗೆ ಸರಿಯಾದ ರೀತಿ ಒಂದು ಗೌರವವನ್ನು ಕೊಡಲ್ಲ ಯಾಕಂದರೆ ಇವ್ರ ಬಗ್ಗೆ ಅಲ್ಲಿ ಯಾರಿಗೂ ಏನು ಗೊತ್ತಿರೋದಿಲ್ಲ ಗೌರವವನ್ನು ಕೊಡೋಲ್ಲ ಗಂಧ ತೆಗೆಯುವ ಒಂದು ಕೆಲಸವನ್ನು ಅಂದರೆ ಗಂಧ ಅರಿಯುವ ಒಂದು ಕೆಲಸವನ್ನು ಅವರು ನೀಡ್ತಾರೆ ವೆಂಕಟನಾಥರು ಆದರೂ ಒಂದು ಬೇಜಾರಿಲ್ಲದರೆ ಒಂದು ಕೊಟ್ಟಿರುವಂಥ ಕೆಲಸವನ್ನು ಪದ್ಧತಿ ಪ್ರಕಾರ ಒಂದು ಗಂಧ ಅದೇನಿದೆ ಅದ್ರ ಪ್ರಕಾರ ಇಟ್ಕೊಂಡು ಅಗ್ನಿ ಸೂಕ್ತ ಮಂತ್ರವನ್ನು ಪಠಿಸುತ್ತಾ ಅದನ್ನು ತೆಗೆದು ಬಿಡ್ತಾರೆ ಈ ತೆಗೆದ ಗಂಧವನ್ನು ಲೇಪಿಸಿಕೊಂಡ ಒಂದು ಏನಿದೆ ವಿಪ್ರರಿಗೆ ವಿಪರೀತ ಒಂದು ಉರಿ ಶುರುವಾಗ್ಬಿಡುತ್ತೆ ಮೈಯೆಲ್ಲ ಕೆರೆತ ಶುರುವಾಗ್ಬಿಡುತ್ತೆ ಹೀಗಾಗಲೂ ಕಾರಣ ಹುಡುಕಿ ಹೊರಟ ಮುಖ್ಯಸ್ಥರು ಒಂದು ವೆಂಕಟನ ಅನ್ನತ ನನ್ನ ಕಾರಣವನ್ನು ಕೇಳಿಬಿಡ್ತಾರೆ ಏನಕ್ಕೆ ಈಗ ಆಗ್ತಾ ಇದೆ ನೀನು ಕೊಟ್ಟರ ಗಂಧದಲ್ಲಿ ಏನಿದೆ ಹಾಗೆ ಹೀಗೆ ಅಂತ ಆಗ ವೆಂಕಟನಾಥರು ಅಗ್ನಿಸೂಕ್ತ ಉಚ್ಚರಿಸುತ್ತಾ ಗಂಧ ತೆಗೆದಿರುವುದಾಗಿ ಹೇಳಿಬಿಡ್ತಾರೆ ಅಲ್ಲಿ ಅದರಿಂದಲೇ ಹೀಗಾಗಿರ್ಬೋದು ಅಂತ ಊಹಿಸ್ಕೊಂಡು ಮತ್ತು ವರ್ಣ ಮಂತ್ರವನ್ನು ಪಠಿಸಿದಾಗ ಸರ್ವರಿಗೆ ಅಲ್ಲಿ ಏನಲ್ಲಿ ನೆರೆದಿದ್ರು ಅವರೆಲ್ಲ ಗಂಧ ಹಂಚ್ಕೊಂಡಿದ್ರಲ್ಲ ಅವರಿಗೆಲ್ಲ ಏನು ಉರಿ ಬರ್ತಾಯಿತ್ತು ಈ ವರ್ಣ ಮಂತ್ರವನ್ನು ಹೇಳಿದಾಗ ಏನಾಗುತ್ತೆ ಅದೆಲ್ಲವೂ ಕೂಡ ಈ ಉರಿ ಉಪಶಮನವಾಗುತ್ತದೆ ಇದು ವೆಂಕಟನಾಥರ ಒಂದು ಸ್ತೋತ್ರದ ಶಕ್ತಿ ಅಂತಲೇ ಹೇಳ್ಬೋದು ಇನ್ನು ಶ್ರೀ ಸುಧೀಂದ್ರ ತೀರ್ಥರು ತಮ್ಮ ಉತ್ತರಾಧಿಕಾರಿಯನ್ನು ಹುಡುಕ್ತಾ ಇರ್ತಾರೆ ಆಗ ಅವರ ಕನಸಿನಲ್ಲಿ ದೇವರೇ ಬಂದು ವೆಂಕಟನಾಥನನ್ನು ಸೂಚಿಸ್ತಾರೆ ವೆಂಕಟನಾಥರು ಅಂದರೆ ಈಗಿನ ರಾಯರು ಈ ವಿಷಯವನ್ನು ಶ್ರೀ ಸುಧೀಂದ್ರ ತೀರ್ಥರು ವೆಂಕಟನಾಥನಿಗೆ ತಿಳಿಸಿದಾಗ ವೆಂಕಟನಾಥನು ಪತ್ನಿ ಮತ್ತು ಮಗುವನ್ನು ನೆನೆಸಿ ನಕಾರಾತ್ಮಕ ಉತ್ತರವನ್ನು ಕೊಟ್ಬಿಡ್ತಾರೆ ಯಾಕಂದರೆ ಯಾರಿಗೂ ಇಷ್ಟ ಇರೋದಿಲ್ಲ ತಮ್ಮ ಹೆಂಡತಿ ಮಕ್ಕಳನ್ನು ಬಿಟ್ಟು ಸನ್ಯಾಸತ್ವವನ್ನು ದೀಕ್ಷೆ ಮಾಡು ಅಂತಂದರೆ ಯಾರಿಗೂ ಕೂಡ ಆವಾಗ ಇಷ್ಟ ಇರೋದಿಲ್ಲ ರಾಯರು ಕೂಡ ಹಾಗೆ ಆಗಲ್ಲ ಅಂತ ಹೇಳಿಬಿಟ್ಟು ಒಂದು ನೆಗೆಟಿವ್ ಉತ್ತರವನ್ನೇ ಕೊಡ್ತಾರೆ ಆದರೆ ಮನೆಯಲ್ಲಿ ಸಾಕ್ಷಾತ್ ಸರಸ್ವತಿಯೇ ದೇವಿಯ ಸ್ವಪ್ನದಲ್ಲಿ ಕಂಡು ಸನ್ಯಾಸಾಶ್ರಮ ಸ್ವೀಕರಿಸಲು ಅಂದರೆ ಏನಿದೆ ನೀವು ಸನ್ಯಾಸಾಶ್ರಮ ಸ್ವೀಕರಿಸಬೇಕು ಅಂತ ಹೇಳಿಬಿಟ್ಟು ರಾಯರಿಗೆ ಹೇಳ್ತಾರೆ ಇದರಿಂದ ಒಂದು ಮನಸ್ಸನ್ನು ರಾಯರು ಅಂದರೆ ಆಗಿನ ವೆಂಕಟನಾಥರು ಬದಲಿಸ್ತಾರೆ ಮನಸ್ಸು ಬದಲಿಸಿದ ವೆಂಕಟನಾಥನು ಪಾಲ್ಗುಣ ಶುದ್ಧ ಬಿದಿಗೆ ಎಂದು ತಾಂಜಾವೂರಿನಲ್ಲಿ ತನ್ನ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರ ಸಮ್ಮುಖದಲ್ಲಿ ಸನ್ಯಾಸಾಶ್ರಮವನ್ನು ಸ್ವೀಕರಿಸಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಎಂದು ನಾಮಾಂಕಿತಗೊಳ್ತಾರೆ ಸನ್ಯಾಸ್ರಮದ ಸುದ್ದಿ ತಿಳಿಯುತ್ತಿದ್ದಂತೆಯೇ ಮನನೊಂದ ಪತ್ನಿ ಅಂದರೆ ಅವರ ಹೆಂಡತಿ ಏನಿರ್ತಾರೆ ಅವರು ಸರಸ್ವತಿಯವರು ಬಾವಿಯಲ್ಲಿ ಬಿದ್ದು ಆತ್ಮಹತ್ಯೆಯನ್ನು ಮಾಡಿಕೊಳ್ತಾರೆ ಆಕೆ ನಂತರ ಏನಾಗುತ್ತೆ ಪಿಶಾಚಿ ಜನ್ಮವನ್ನು ತಾಳ್ತಾಳೆ ಪಿಶಾಚಿ ಜನ್ಮವನ್ನು ತಾಳಿ ಶ್ರೀ ರಾಘವೇಂದ್ರ ಸ್ವಾಮಿಗಳಿದ್ದ ಸ್ಥಳಕ್ಕೆ ಆಕೆ ಬರ್ತಾಳೆ ತಮ್ಮ ಪೂರ್ವಾಶ್ರಮದ ಪತಿಯನ್ನು ಈ ಅವತಾರದಲ್ಲಿ ನೋಡಿ ರಾಘವೇಂದ್ರ ಸ್ವಾಮಿಗಳು ಆಕೆಯ ಮೇಲೆ ಒಂದು ತೀರ್ಥವನ್ನು ಸಂಪ್ರೋಕ್ಷಣೆ ಮಾಡ್ತಾರೆ ಆಕೆಗೆ ಒಂದು ಮೋಕ್ಷವನ್ನು ದಾರಿ ಮಾಡಿಕೊಡ್ತಾರೆ ಶ್ರೀ ರಾಘವೇಂದ್ರ ಸ್ವಾಮಿಗಳಲ್ಲಿ ಅನೇಕ ವಿದ್ಯಾರ್ಥಿಗಳು ಕೂಡ ವ್ಯಾಸಂಗ ಮಾಡ್ತಿದ್ರು ಅದರಲ್ಲೊಬ್ಬ ಬಡ ವಿದ್ಯಾರ್ಥಿ ತನ್ನ ವಿದ್ಯಾಭ್ಯಾಸ ಮುಗಿಸಿ ಹೊರಡುವಾಗ ರಾಯರಲ್ಲಿ ಒಂದು ತನ್ನ ಬಡತನದ ಕಷ್ಟವನ್ನು ಅವರ ಬಳಿ ತೋಡ್ಕೊಳ್ತಾರೆ ತನ್ನನ್ನು ಅನುಗ್ರಹಿಸಬೇಕು ಅಂತ ಹೇಳಿಬಿಟ್ಟು ಒಂದು ಕೇಳ್ಕೊಳ್ತಾನೆ ಸ್ನಾನದ ಸಮಯದಲ್ಲಿದ್ದ ರಾಯರು ತಮ್ಮ ಬಳಿ ಕೊಡಲು ಏನೂ ಇಲ್ಲವೆಂದು ಆಗ ತಾವು ಏನು ಕೊಟ್ಟರೂ ನನಗೆ ಮಹಾಪ್ರಸಾದ ಒಂದು ಹಿಡಿ ಮಂತ್ರಾಕ್ಷತೆಯನ್ನು ತಮ್ಮ ಕೈಯಿಂದ ದಯಪಾಲಿಸಬೇಕೆಂತ ಹೇಳಿಬಿಟ್ಟು ಅವ್ಳಗ ಕೇಳ್ಕೊಳ್ತಾನೆ ಭಕ್ತಿಯಿಂದ ಕೇಳಿದ್ದನ್ನು ಕೂಡ ರಾಯರು ಬೇಡಿದ್ದನ್ನು ಕೊಡ್ತಾರೆ ಅದಕ್ಕವರು ಅವನಿಗೆ ಮಂತ್ರಾಕ್ಷತೆಯನ್ನೇ ಕೂಡ ಅವ್ನಿಗೆ ಏನು ಕೇಳ್ತಾನೆ ಅದನ್ನು ಕೊಟ್ಬಿಡ್ತಾರೆ ಮಂತ್ರಾಕ್ಷತೆಯನ್ನು ವಿದ್ಯಾರ್ಥಿಯು ಮಹಾಪ್ರಸಾದ ಅಂತ ಹೇಳಿಬಿಟ್ಟು ಭಾವಿಸಿ ತನ್ನ ಊರಿನ ಕಡೆಗೆ ಹೊರಟು ಹೊರಟೋಗ್ತಾನೆ ನಡ್ಕೊಂಡು ಹೊರಟೋಗ್ತಾನೆ ದಾರಿಯಲ್ಲಿ ತುಂಬ ಕತ್ತಲಾಗಿರುತ್ತೆ ಒಂದು ಮನೆಯ ಜಗನಿ ಮೇಲೆ ಆತ ಮಲ್ಕೊಂಡಿರ್ತಾನೆ ಹೀಗೆ ಕತ್ಲಾಯಿತು ಅಂತ ಹೇಳಿಬಿಟ್ಟು ಆ ಸಮಯದಲ್ಲಿ ಮನೆಯ ಮಾಲೀಕನ ಹೆಂಡತಿ ಗರ್ಭಿಣಿಯಾಗಿರ್ತಾರೆ ಮಧ್ಯರಾತ್ರಿಯಲ್ಲಿ ಒಂದು ನೆಗೆಟಿವ್ ಅಂದರೆ ಏನಿದೆ ಒಂದು ಪಿಶಾಚಿ ಆ ಮನೆಯೊಳಗೆ ಹೋಗುತ್ತಂತೆ ಒಂದು ನೆಗೆಟಿವ್ ಸೈನು ಒಂದು ಹುಟ್ಟಲ್ಲಿರುವ ಮಗುವನ್ನು ಕೊಲ್ಲಬೇಕಂತ ಹೇಳ್ಬಿಟ್ಟು ಅಪಿಶಾಚೆ ಲಗ್ ಬರುತ್ತಂತೆ ಆದರೆ ಜಗಲಿಯಲ್ಲಿದ್ದ ಒಂದು ಮಲಗಿದ್ದ ಭಕ್ತನ ಬಳಿಯಲ್ಲಿ ಮಂತ್ರಾಕ್ಷತೆ ಏನಿರುತ್ತೆ ಆ ಮಂತ್ರಾಕ್ಷತೆ ಬೆಂಕಿ ರೀತಿಯಲ್ಲಿ ಇದಕ್ಕೆ ಕಾಣುತ್ತೆ ಆ ಒಂದು ಗಾಬರಿಗೊಂಡ ಪಿಶಾಚಿ ಭಕ್ತನನ್ನು ನೋಡಿ ಮಂತ್ರಾಕ್ಷತೆ ದೂರ ಎಸೆಯಲು ಅಂದರೆ ಒಂದು ಅಶ್ರೀರ ವಾಣಿ ಆತನಿಗೆ ಕೇಳಿಸುತ್ತೆ ಆ ಜಗ್ಲಿ ಮೇಲೆ ಮಲ್ಕೊಂಡ್ರು ಅವನಿಗೆ ಪಿಶಾಚಿ ಒಂದು ಶಬ್ದ ಮಾತ್ರ ಕೇಳಿಸ್ತಾ ಇದೆ ಎಲ್ಲೋ ಏನೋ ಆ ಮಂತ್ರಾಕ್ಷತೆ ಎಸ್ತು ಬಿಡು ನಾನು ಒಳಗೋಗ್ಬೇಕು ಅನ್ನೋ ರೀತಿಯಲ್ಲಿ ಇದು ಬರ್ತಾ ಇದೆಯಂತೆ ನಂತರ ಏನಾಗುತ್ತಂತಂದರೆ ಆ ಒಂದು ಮಂತ್ರಾಕ್ಷತೆಯನ್ನು ತೆಗೆದು ಈ ಒಂದು ನೆಗೆಟಿವ್ ಸೈನ್ ಏನು ಬರ್ತಾ ಇತ್ತು ಅಲ್ಲಿ ಆ ವಿದ್ಯಾರ್ಥಿ ಎಸ್ಬಿಡ್ತ ಎಸಿತಾನಂತೆ ಒಂದು ಜೋರಾಗಿ ಚೆಲ್ತಾನಂತೆ ಅದು ಅಲ್ಲೇ ಸುಟ್ಟು ಬೂದಿಯಾಗೋಗುತ್ತಂತೆ ನಿಜವಾಗ್ಲೂ ಆ ಮನೆ ಮಂದಿಯವರೆಲ್ಲ ಇದನ್ನು ನೋಡ್ಬಿಟ್ಟು ಅಲ್ಲಿ ನಿಂತಿದ್ರಲ್ಲ ಸುಮಾರು ಒಂದು ನಾಲ್ಕೈದು ಜನ ಅದನ್ನೆಲ್ಲ ನೋಡಿಬಿಟ್ಟು ಎಲ್ಲರೂ ಕೂಡ ಗಾಬರಿಗೊಳಗಾಗ್ಬಿಡ್ತಾರಂತೆ ಮನೆಯಲ್ಲಿ ಎಷ್ಟೊದ್ಗಾಗಲೇ ಆ ಮನೆಯೊಡತಿಗೆ ಒಂದು ಸಂತಸವಾದ ಒಂದು ಮುದ್ದಾದ ಒಂದು ಮಗು ಕೂಡ ಜನಿಸ್ತಂತೆ ರಾಯರು ಕೊಟ್ಟ ಮಂತ್ರಾಕ್ಷತೆಯ ಶಕ್ತಿಯಿಂದ ದುಷ್ಟಶಕ್ತಿ ನಾಶ ಆಯಿತು ಅಂತ ಹೇಳಿಬಿಟ್ಟು ಸಾಕಷ್ಟು ನೀವು ಪುರಾಣದಲ್ಲಾಗಿರ್ಬೋದು ಮತ್ತಷ್ಟು ವೀಡಿಯೋಗಳಲ್ಲಾಗಿರ್ಬೋದು ಮತ್ತಷ್ಟು ಕತೆಗಳಲ್ಲಾಗಿರ್ಬೋದು ಇದನ್ನು ತಿಳ್ಕೊಂಡಿರ್ಬೋದು ಆದರೆ ಇದು ಕಥೆಯೆಲ್ಲ ಇದು ವಾಸ್ತವಿಕ ಸತ್ಯ ಹೀಗೆ ನಡೆದಿರುವಂಥದ್ದು ಸ್ನೇಹಿತರೆ ಬರೀ ಇದು ಒಂದು ಉದಾಹರಣೆ ಅಷ್ಟೇ ರಾಘವೇಂದ್ರ ಸ್ವಾಮಿಗಳು ಇದೇ ರೀತಿಯ ಸಾಕಷ್ಟು ಪವಾಡಗಳನ್ನು ಮಾಡಿಬಿಟ್ಟಿದ್ದಾರೆ ಹೇಳಲಿಕ್ಕಾಗಲ್ಲ ಅಷ್ಟೊಂದು ಮಿರಾಕಲ್ಸ್ ಇದೆ ಅವ್ರದ್ದು ಈಗಂತೂ ಬಿಡಿ ಅವ್ರ ಬಗ್ಗೆ ಪ್ರತಿನಿತ್ಯ ಕೂಡ ನಾಲ್ಕು ನಾಲ್ಕು ವಿಡಿಯೋ ಮಾಡಿ ಹಾಕ್ಬೋದು ಅಷ್ಟು ಮಿರಾಕಲ್ಸ್ ನಡೆದಿರುತ್ತೆ ಸಾಕಷ್ಟು ಜನ ನಮಗೆ ತಿಳಿಸ್ತಾ ಇರ್ತಾರೆ ಅವರ ಪವಾಡಗಳಿಗೆ ಏನೆಲ್ಲ ನಡೆದಿದೆ ಅಂತ ಹೇಳಿಬಿಟ್ಟು ಸ್ನೇಹಿತರೆ ನಿಮ್ಮ ಜೀವನದಲ್ಲೂ ಕೂಡ ಏನಾದರೂ ಪವಾಡ ನಡೆದಿದೆ ಅಂತಂದರೆ ಕೆಳಗಡೆ ನಂಬರ್ ಕೊಡ್ತಾ ಇದ್ದೀನಲ್ಲ ನನಗೆ ತಿಳಿಸ್ಬೋದು ಖಂಡಿತ ನಾವು ನಾಲ್ಕು ಜನದ ಮುಂದೆ ಅದನ್ನು ಶೇರ್ ಮಾಡ್ಕೊಳ್ಳೋಣ ಎಲ್ಲ ರಾಯರ ಭಕ್ತರು ಕೂಡ ಒಂದುಗೂಡಿಸುವಂಥ ಕೆಲಸ ಕಾರ್ಯಗಳನ್ನು ನಾನು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ ನೀವು ನಮ್ಮ ರಾಯರ ಗ್ರೂಪಿಗೆ ಸೇರ್ಕೊಬೇಕು ಅಂತಂದರೆ ಕೆಳಗಡೆ ಏನು ಫೋನ್ ನಂಬರ್ ಇದ್ದೀನಲ್ಲ ಈ ಹೆಸರಿಗೆ ನಿಮ್ಮ ಹೆಸರು ಮತ್ತು ಊರ ಹೆಸರು ಈ ಎರಡನ್ನೂ ಕಳಿಸಿದ್ರೆ ಮಾತ್ರ ಸೇರಿಸ್ಕೊಳ್ಳೋದು ಸುಮ್ಮನೆ ಹಾಯ್ ಬಾಯ್ ಅಂತ ಮೆಸೇಜ್ಗಳು ಮಾಡಿದ್ರೆ ಖಂಡಿತ ಸೇರಿಸ್ಕೊಳ್ಳೋಲ್ಲ ನಿಮ್ಮ ಹೆಸರು ಮತ್ತು ಊರ ಹೆಸರನ್ನ ಏನು ಕಳಿಸ್ತೀರಾ ಅವ್ರನ್ನ ಮಾತ್ರ ನಾವು ಲಿಂಕ್ ಕೊಟ್ಟು ರಾಯರ ಗ್ರೂಪ್ಗೆ ಸೇರಿಸ್ಕೊಂತೀವಿ ಎಲ್ರಿಗೂ ಕೂಡ ರಾಯರ ಅನುಗ್ರಹ ಸಿಗಲಿ ಒಳ್ಳೆಯದಾಗಲಿ ಶ್ರೀ ಗುರು ರಾಘವೇಂದ್ರ ನಮಃ ಧನ್ಯವಾದ